Hi friends, welcome back to our YouTube channel Madhu simple life Kannada. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. ಇವಾಗ ಸ್ನಾನ ಅದು ಎಲ್ಲ ಮಾಡ್ಕೊಂಬಂದು ಟಿಫನ್ ಅದು ಎಲ್ಲ ಆಗೈತಿ. ನಾಳೆ ಸಂಕ್ರಮಣ ಹಬ್ಬ ಇರೋದ್ರಿಂದ ಸಂಕ್ರಮಣಕ್ಕೆ ಕೆಲವೊಂದು ಪದಾರ್ಥಗಳನ್ನು ಇವತ್ತು ಅಡ್ವಾನ್ಸ್ ಆಗೇನ ರೆಡಿ ಮಾಡಿ ಇಟ್ಕೋಬೇಕು. ಕೆಲವೊಂದನ್ನು ನಾಳೆ ನೈವೇದ್ಯ ಮಾಡೋ ಟೈಮಲ್ಲಿ ಮಾಡುವಂಥ ಪದಾರ್ಥಗಳಾಗಿರ್ತಾವೆ. ನಾಳೆ ಮಾಡುವಂಥ ಪದಾರ್ಥಗಳು ನಾಳಿನ ವ್ಲಾಗಲ್ಲಿ ಬರ್ತಾವೆ. ಇವತ್ತು ಏನೇನು ಅಡ್ವಾನ್ಸಾಗಿ ರೆಡಿ ಮಾಡ್ಕೋತಾನಂತೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲರಿಗೂ ಸಂಕ್ರಮಣದ ಶುಭಾಶಯಗಳು. ಈಗ ಟಿಫನ್ ಅದು ಎಲ್ಲ ಆಗೈತೆ ನೋಡ್ರಿ. ಮಾರ್ನಿಂಗ್ ಏನೂ ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಹೋಲ್ ಡೇ ವಿಡಿಯೋ ಶೂಟ್ ಮಾಡ್ಕೊಂಡ್ರೆ ಭಾಳಷ್ಟು ಲಾಂಗ್ ಆಗ್ತೈತೆ ವಿಡಿಯೋ. ಸಂಕ್ರಮಣದ ಏನೇನು ರೆಡಿ ಮಾಡ್ತೇನಲ್ಲ ಅದಷ್ಟನ್ನು ಶೂಟ್ ಮಾಡ್ಕೋಬೇಕಂತೇಳಿ ಇವಾಗ ಮಾರ್ನಿಂಗ್ ಟಿಫನ್ ಅದು ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಬನ್ನಿ ಫ್ರೆಂಡ್ಸ್, ಇವಾಗ ಕಿಚನ್ಗೆ ಹೋಗೋಣ. ಏನೇನು ಮಾಡ್ತಾನಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇಲ್ಲಿ ಎಲ್ಲನೂ ತಯಾರು ಮಾಡಿ ಇಟ್ಕೊಳಕ್ತೀನಿ. ಒಂದು ಚಮಚೆ ಖಾರದ ಪುಡಿಯನ್ನು ತೊಗೊಳಕ್ತೀನಿ ನೋಡಿರಿ. ಮೊನ್ನೆ ಮಸಾಲೆ ಹಾಕಿ ಕೊಡ್ಸಿದ್ನಲ್ರಿ, ಅದೇ ಖಾರದ ಪುಡಿ ಇದು. ಎಷ್ಟು ಚೆನ್ನಾಗಿ ಕಲರ್ ಬಂದೈತೆ ನೋಡಿರಿ ಕೆಂಪಾಗಿ. ಒಂದು ಟೀ ಸ್ಪೂನ್ ಜೀರಿಗೆ, ಎರಡು ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ಇಟ್ಕೊಂಡಿನಿ. ಪಾವು ಕೆ ಜಿ ಅಗಸಿಯನ್ನು ಎಲ್ಲನೂ ಕ್ಲೀನಾಗಿ ಸ್ವಚ್ಛ ಮಾಡಿ ಹುರಿದು ಇಟ್ಕೊಂಡಿದ್ದೆ. ಈಗ ತಣ್ಣಗಾಗ್ಯಾವು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಅಗಸಿ, ಖಾರ ಪುಡಿ ಮತ್ತು ಬೆಳ್ಳುಳ್ಳಿ ಹೆಸಳು, ಜೀರಿಗೆ ಇವಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬಿಡ್ತೀನಿ. ನಾನಿಲ್ಲಿ ಅಗಸಿ ಚಟ್ನಿ ಮಾಡಾಕ್ತೀನಿ. ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ಸಂಕ್ರಮಣಕ್ಕೆ ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಎಲ್ಲರೂ ಒಂದೊಂದು ರೀತಿ ರೆಡಿ ಮಾಡ್ಕೋತಾರೆ ನೋಡಿರಿ. ನೋಡಿರಿ ಚಟ್ನಿ ಯಾವ ರೀತಿ ಆಯಿತು, ಚೆನ್ನಾಗಿ ಬಂದೈತೆ ನೋಡಿರಿ. ಕಲರ್ ಕೂಡ ಚೆನ್ನಾಗಿ ಬಂದೈತಿ, ಟೇಸ್ಟ್ ಕೂಡ ಚೆನ್ನಾಗಿ ಆಗೈತಿ. ಈಗ ಇದನ್ನು ಒಂದು ಕಂಟೈನರ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೋತೀನಿ. ಪಾವು ಕೆ ಜಿ ಅಗಸಿ ತೊಗೊಂಡು ಮಾಡೀನಿ ನೋಡಿರಿ. ಇದು ಒಂದು ಡಬ್ಬಿ ತುಂಬಿ ಹೆಚ್ಚಾಗ್ತೈತೆ ಅನ್ಸಾಕ್ತೈತಿ, ಅಷ್ಟೊಂದು ಪೌಡ್ರ್ ಆಗೈತಿ ನೋಡಿರಿ. ಒಂದು ಡಬ್ಬಿ ತುಂಬಿದ್ರು ಇನ್ನೂ ಜಾರ್ ಒಳಗೆ ಉಳ್ದೈತಿ. ಇದು ಪಾವು ಕೆ ಜಿ ಡಬ್ಬಿನ ಐತಿ, ಆದರೂ ಚಟ್ನಿ ಪಾವು ಕೆ ಜಿಗಿನ್ನ ಜಾಸ್ತಿ ಆಗೈತಿ ನೋಡಿರಿ. ಇಷ್ಟು ಮಾಡಿದ್ರೆ ಒಂದು ತಿಂಗಳ ಮೇಲೇನ ಹೋಗ್ತೈತಿ ನಮಗೆ. ಈ ಸರ್ತಿ ಹಬ್ಬ ಬರ್ತಿದ್ದಾಗೇನ ಅಗಸಿ ಚಟ್ನಿನೂ ಆಗಿತ್ತು, ಶೇಂಗಾ ಚಟ್ನಿನೂ ಆಗಿತ್ತು. ಎರಡು ದಿನದಿಂದ ಖಾಲಿ ಆಗಿತ್ತು. ಇನ್ನೇನು ಹಬ್ಬ ಬಂತು, ಒಮ್ಮೆ ಹಬ್ಬಕ್ಕೆ ಮಾಡಿದ್ರೆ ಆಯ್ತು ಅಂತೇಳಿ ಮಾಡಿದ್ದೆ. ಈಗ ಇಲ್ಲಿ ಪಾವು ಕೆ ಜಿ ಅಷ್ಟು ಶೇಂಗಾ ಹುರಿದಿಟ್ಕೊಂಡೀನಿ. ಈಗ ಶೇಂಗಾ ಚಟ್ನಿಗೆ ಒಂದು ಚಮಚೆಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನ ಖಾರ ತೊಗೊಂಡೀನಿ. ಈ ಚಮಚೆಯಿಂದ ಒಂದೂವರೆಗೆ ಒಂಚೂರು ಕಮ್ಮಿ ಐತಿ. ಇಲ್ಲಿ ಸ್ವಲ್ಪ ಬೆಲ್ಲ, ಒಂದು ಟೀ ಸ್ಪೂನ್ ಜೀರಿಗೆ, ಎರಡು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಟ್ಕೊಂಡೀನಿ, ಸ್ವಲ್ಪ ಹುಣಸೆಹಣ್ಣು.
ಇಷ್ಟನ್ನು ತೊಗೊಂಡೇನಿ. ಈಗ ಇವೆಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಶೇಂಗಾ ಚಟ್ನಿ ರೆಡಿ ಆಗ್ತೈತಿ. ಶೇಂಗಾ ಚಟ್ನಿ ಇನ್ನೊಂದು ಥರ ಮಾಡಿಸ್ ಮಾಡ್ತಾನೆ ನೋಡಿರಿ ಇದೇ ಚಟ್ನಿ ಒಳಗೆ. ಈಗ ನೆಕ್ಸ್ಟ್ ಇದನ್ನು ರೆಡಿ ಮಾಡಿಬಿಟ್ಟೆ. ರುಚಿಗೆ ಸ್ವಲ್ಪ ಉಪ್ಪು. ನಾನು ಇನ್ನೊಂದು ಥರ ಅಂದ್ರೆ ಕೊಬ್ಬರಿ ಹಾಕಿ ಮಾಡ್ತೀನಿ. ಈಗ ಮೊದಲಿಗೆ ಇದನ್ನು ಹಂಗೆ ಮಾಡಿಟ್ಕೋತೀನಿ ನೋಡಿರಿ. ಆಯ್ತು ಈಗ ಚಟ್ನಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದೈತಿ. ಇದರಲ್ಲಿ ಒಂದು ಅರ್ಧ ತೆಗೆದು ಅರ್ಧ ಚಟ್ನಿಗೆ ಕೊಬ್ಬರಿ ತುರಿಯನ್ನು ಹಾಕಿ ರುಬ್ಕೋಬೇಕು. ಈಗ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೋತೀನಿ. ಒಂದು ಬಾಕ್ಸ್ ತುಂಬಿದ ಮೇಲೆ ಉಳಿದಂಥ ಶೇಂಗಾ ಚಟ್ನಿಗೆ ಸ್ವಲ್ಪ ಕೊಬ್ಬರಿಯನ್ನು ತುರಿದಿಟ್ಕೊಂಡಿನಿ. ಕೊಬ್ಬರಿ ತುರಿ ಕೂಡ ಸೇರಿಸಿ ಇನ್ನೊಂದು ಸರ್ತಿ ರುಬ್ಕೊಂಡು ಅದನ್ನು ರೆಡಿ ಮಾಡ್ಕೋತೀನಿ. ಕೊಬ್ಬರಿ ತುರಿ ಹಾಕಿದ್ದ ನಮ್ಗೆ ಇಷ್ಟ ಆಗ್ತೈತಿ. ಇದು ಸ್ವಲ್ಪ ಮುದ್ದೆ ಮುದ್ದೆ ಬರ್ತೈತಿ. ಕೊಬ್ಬರಿ ತುರಿ ಹಾಕಿದ್ರೆ ಒಂಥರ ಟೇಸ್ಟ್ನು ಚೆನ್ನಾಗಿರ್ತೈತಿ ಮತ್ತು ಉದುರು ಉದುರಿರ್ತೈತಿ. ನನಗೆ ಜಾಸ್ತಿ ಅದ ಇಷ್ಟ ಆಗ್ತೈತಿ. ಒಂದು ಬಟ್ಲು ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿನಿ. ಈಗ ನೆಕ್ಸ್ಟ್ ಅದನ್ನು ತೋರಿಸ್ತೇನೆ ನಿಮ್ಗೆ. ಇವಾಗೇನು ಖಾರ ಅಂತೂ ಸಖತ್ ಕಲರ್ ಬಂದೈತೆ ನೋಡಿರಿ, ಮಸ್ತ್ ಆಗೈತಿ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ಲಾರ್ದ ಕುಡ್ಸೀನಿ, ಕಲರ್ ಭಾಳ ಚೆನ್ನಾಗಿ ಬಂದೈತಿ. ಈಗ ಈ ಮಿಕ್ಸಿ ಜಾರಿಗೆ ನೋಡಿರಿ ಒಂದು ಬಟ್ಲದಷ್ಟು ಕೊಬ್ಬರಿ ತುರಿಯನ್ನು ಮಾಡಿಟ್ಕೊಂಡಿದ್ದೆ. ಈಗ ಇದಿಷ್ಟನ್ನು ಕೊಬ್ಬರಿ ತುರಿ ಹಾಕ್ತೀನಿ. ಹಾಕಿ ಈ ಉಳಿದದ್ದು ಚಟ್ನಿಯನ್ನು ಹಾಕ್ತನು. ಒಂದು ಡಬ್ಬಿ ತುಂಬಿದ ಮೇಲೆ ಇದು ಉಳೀತು, ಉಳಿದದ್ದನ್ನು ಇದಕ್ಕೆ ಹಾಕಿ ಇನ್ನೊಂದು ಸ್ವಲ್ಪ ರುಬ್ಕೊಂಡು ಬಿಡ್ತೀನಿ ರೀ. ಒಂದು ಟೆನ್ ಟು ಟ್ವೆಂಟಿ ಸೆಕೆಂಡ್ ರುಬ್ಬಿದ್ರೆ ಸಾಕು. ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡೀನಿ. ಒಂದು ರೌಂಡ್ ಸುಮ್ಮನೆ ಹೀಗೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲನೂ ಮಿಕ್ಸ್ ಆಗಿಬಿಡ್ತೈತಿ ನೋಡಿರಿ. ಇವಾಗ ಅದು ಕೂಡ ರೆಡಿ ಆಯಿತು. ಇಲ್ಲಿ ಒಂದು ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಬಂದೈತಿ ಅಂಥೇಳಿ. ಸ್ವಲ್ಪ ವೈಟ್ ಆಗ್ತೈತಿ ಇದು ಕೊಬ್ಬರಿ ಹಾಕಿರೋದ್ರಿಂದ, ಅಷ್ಟೇನು ಅನಿಸೋದಿಲ್ಲ ಸ್ವಲ್ಪ, ಅದರ ಟೇಸ್ಟ್ ಮಸ್ತ್ ಚೆನ್ನಾಗಿರ್ತೈತೆ ರೀ. ಬೆಲ್ಲ ಆಮೇಲೆ ಹುಣಸೆಹಣ್ಣು ಹಾಕಿರೋದ್ರಿಂದ ಭಾರಿ ಚೆನ್ನಾಗಿ ಟೇಸ್ಟ್ ಬರ್ತೈತಿ ಇದು. ಈಗ ಮದುವೆ ಮನೆಯಲ್ಲೆಲ್ಲ ಮಾಡಿರ್ತಾರೆ ನೋಡಿರಿ ಶೇಂಗಾ ಚಟ್ನಿ. ಆ ರೀತಿ ಮಾಡಬೇಕಾದ್ರೆ ಸ್ವಲ್ಪ ಬೆಲ್ಲದ ರಸ ಆಮೇಲೆ ಹುಣಸೆಹಣ್ಣಿನ ರಸ ಇದಕ್ಕೆ ಮಿಕ್ಸ್ ಮಾಡಿ ಚಿಮುಕಿಸಿ ಮಾಡ್ತಾರೋ ಅದು ಮುದ್ದೆ ಮುದ್ದೆ ಬಂದಿರ್ತೈತಿ. ಈಗ ನಾನಿಲ್ಲಿ ನೆಕ್ಸ್ಟು ಈ ಬೌಲಿಂದ ಮೂರು ಬೌಲ ಹಿಟ್ಟು ತೊಗೊಳಾಕ್ತೇನೆ ನೋಡಿರಿ, ಮೈದಾ ಹಿಟ್ಟು. ಈಗ ಒಂದು ಬೌಲ್ ಇಲ್ಲಿ ಹಾಕೀನಿ, ಇದು ಎರಡನೇ ಬೌಲು.
ನೆಕ್ಸ್ಟ್ ಇನ್ನೊಂದು ಬೌಲ್ ತೊಗೋತೀನಿ. ಮೂರು ಬೌಲ್ ಮೈದಾ ಹಿಟ್ಟು ತೊಗೊಂಡು ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಕಲಿಸಿಟ್ಕೋತೀನಿ. ಈಗ ನೆಕ್ಸ್ಟ್ ನಾನು ಶೇಂಗಾದ ಹೋಳ್ಗೆ ಮಾಡ್ಬೇಕಂತೇಳಿ ಇವೆಲ್ಲನೂ ಇವತ್ತು ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಸಂಕ್ರಮಣ ದಿವಸ ಸ್ವಲ್ಪ ಪಲ್ಯ, ಚಪಾತಿ, ಅನ್ನ ಇಂಥದ್ದೆಲ್ಲ ಮಾಡ್ಕೊಂಡ್ರೆ ಮುಗಿದೋಗ್ತೈತಿ. ಇವೆಲ್ಲನೂ ಅಡ್ವಾನ್ಸ್ ಆಗೇನ ಮಾಡ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಇದನ್ನು ಚಪಾತಿ ಹದಕ್ಕನ ಕಲಿಸಿಟ್ಕೋಬೇಕು ನೋಡಿರಿ. ಮೈದಾ ಹಿಟ್ಟಿಂದ ಮಾಡಿದ್ರನ ಸ್ವಲ್ಪ ಚೆನ್ನಾಗಿ ಬರ್ತಾವೆ ಹೋಳ್ಗೆ, ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ. ಚಪಾತಿ ಹಿಟ್ಟಲ್ಲಿ ಮಾಡಿದ್ರೆ ಭಾಳಷ್ಟು ಮೆತ್ತಗಾಗ್ತಾವೆ. ಆಮೇಲೆ ಒಂದು ದಿವ್ಸ ಇಟ್ಟ ಮೇಲೆ ನೆಕ್ಸ್ಟ್ ಡೇ ತಿನ್ನಕ್ಕೆ ಹೋದ್ರೆ ಸ್ವಲ್ಪ ಜಗ್ಗಿ ಜಗ್ಗಿ ರಬ್ಬರ್ ಥರ ಹಿಗ್ಗಿ ಹಿಗ್ಗಿ ಬರ್ತಾವೆ, ಅಷ್ಟೊಂದು ಚಲೋ ಅನ್ಸೋದಿಲ್ಲ. ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದು, ಬಟ್ ಶೇಂಗಾದ ಹೋಳ್ಗೆ ಮಾಡಬೇಕಾದ್ರೆ ನಾವು ಮೈದಾನ ಯೂಸ್ ಮಾಡಬೇಕಾಗ್ತೈತಿ. ಮೈದಾ ಯೂಸ್ ಮಾಡಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ, ಜಿಗಟಾಗಂಗಿಲ್ಲ, ಎಷ್ಟು ದಿನ ಇಟ್ಟರು ಚೆನ್ನಾಗಿರ್ತಾವೆ. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು ನೋಡಿರಿ. ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಮಿದು ಆದ್ರೆ ಚೆನ್ನಾಗಿರ್ತೈತಿ. ಹೂರಣ ಮತ್ತು ಹಿಟ್ಟು ಎಲ್ಲನೂ ಹೊಂದ್ಕೊಂಡು ಹೋಳಿಗೆ ಚೆನ್ನಾಗಿ ಬರ್ತಾವೆ. ಭಾಳಷ್ಟು ಹಿಟ್ಟು ಮಿದು ಆತಂದ್ರೆ ಹೋಳ್ಗೆ ಮಾಡುವಾಗ ಸೈಡಿಗೆಲ್ಲನೂ ಹಿಟ್ಟು ಬಂದುಬಿಡ್ತೈತೆ, ಕಣಕನ ಜಾಸ್ತಿ ಬರ್ತೈತಿ ಉದ್ದು ಬೇಕಾದ್ರೆ. ಅದಕ್ಕೆ ಸ್ವಲ್ಪ ಗಟ್ಟಿ ಇದ್ರೇ ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕು. ಈಗ ಹಿಟ್ಟು ಕಲಸೋದಾಯ್ತು ನೋಡಿರಿ. ಇದು ಒನ್ ಅವರ್ ನೆನಿಲಿಕ್ಕೆ ಬಿಡ್ಬೇಕ್ರಿ. ಒನ್ ಅವರ್ ನೆನೀತಂದ್ರೆ ಹೋಳ್ಗೆ ಚೆನ್ನಾಗಿ ಬರ್ತಾವೆ. ಮಕ್ಕಳು ಆಟಕ್ಕೆ ಹೋಗ್ಯಾರ ಹೊರಗಡೆ, ಅವ್ರನ್ನ ಸ್ವಲ್ಪ ನೋಡಿ ಬರಬೇಕು. ಭಾಳ ಹೊತ್ತಾಯಿತು, ತುಂಬ ಹೊತ್ತಿಂದ ಹೊರಗಡೆ ಹೋಗ್ಯಾರು. ಇದು ಈಗ ಸ್ವಲ್ಪ ನೆನಿಲಿ, ನೆನೆಯವರೆಗೆ ಅಂದ್ರೆ ಸ್ವಲ್ಪ ಅವ್ರನ್ನ ಕರ್ಕೊಂಡು ಬರ್ತೇನೆ ರೀ. ಬಿಸಿಲಾಗ ಆಡ್ತಾರೆ ಸುಮ್ಮನೆ ಭಾಳಷ್ಟು ಹೊತ್ತು.
ಇವತ್ತು ನೋಡಿರಿ ಹಾಲಿಡೇ ಐತಿ. ಮನ್ಯಾಗಿರ್ಬೇಕಾದ್ರೆ ನಮ್ಮ ಚಿಂಟುಗೆ ಭಾಳ ಬೇಸರ ಆತೈತೆ. ಅಭ್ಯಾಸ ಮಾಡೋಕ್ಕೂ ಮನಸ್ಸಾಗವಲ್ತು, ಟಿ ವಿ ನೋಡಂದ್ರೆ ಟಿ ವಿ ನೋಡೋಕ್ಕೂ ಮನಸ್ಸಾಗವಲ್ತು, ಭಾಳ ಬೇಸರ ಐತೆ ಅನ್ನತಾನು.
ಇವತ್ತು ನಮ್ದು ಹಾಲಿಡೇ ಐತಿ.
ಅವು ಮೆಣ್ಸಿನ್ಕಾಯಿ ಒಣಗಾಕಿಟ್ಟಿನಿ ನೋಡಿರಿ. ಸ್ವಲ್ಪ ಇವಾಗ ಕ್ಲೈಮೇಟಿಗೆ ಸ್ವಲ್ಪ ತಂಪಾಗಿ ಹವಾ ಆಗದಂಗಾಗಿದ್ದು ಬಿಸಿಲಿಗೆ ಇಟ್ಟಿದ್ದೆ. ಈಗ ಚೆನ್ನಾಗಿ ಒಣಗ್ಯಾವು. ಅವನು ಸ್ವಲ್ಪ ಹಾಕಾಕ ಹಚ್ಚೀನಿ ನೋಡಿರಿ, ಹಾಕಾಕತ್ತಾನು. ಅವು ಏನಾದರೂ ರೆಸಿಪಿ ಮಾಡುವಾಗ ಒಗ್ಗರ್ಣೆಗೆ ಬೇಕಂತೇಳಿ ಒಂದು ಪಾವು ಕೆ ಜಿ ತರಿಸಿಟ್ಟಿರ್ತೀನಿ. ಏ ಹಿಡಿಬೇಡಪ್ಪ, ಖಾರ ಆತೈತಿ. ಹ್ಞೂ ಹಾಕು. ಒಳಗಿಟ್ಟ ಸ್ವಚ್ಛ ಹಂಗೆ ಕೈ ತಗೋ. ಅದು ಇದನ್ನು ತಗೋ, ಪ್ಲೇಟ್ನ ತಗೋ. ಆ ಪ್ಲೇಟಿಂದೆಲ್ಲ ಆ ಕಡೆ ಚೆಲ್ಲಿ ಬಿಡು, ಚೆಲ್ಲದನ್ನ.
ಮಮ್ಮಿ, ಅವು ಜೋಳ ಹತ್ಕತ್ತದ.
ಏನು?
ಜೋಳ ಹತ್ಕತ್ತದ ಅವು ಬೀಜ.
ಹ್ಞೂ, ಒಳಗಿಟ್ಟ ಬಾತ್ರೂಮ್ಗೆ ಹೋಗಿ ಕೈ ತಗೋ. ಏನು ಮೆಣ್ಸಿನ್ಕಾಯಿ ಬೀಜ ಜೋಳದ ಗತಿದಾನು. ಕೊಬ್ಬರಿ ನೋಡಿರಿ, ಅಮಾವಾಸ್ಯೆಗೆ ಕಾಯಿ ಹಚ್ಚಿದ ಕೊಬ್ಬರಿ ಚೆನ್ನಾಗಿ ಒಣಗ್ಯಾವು. ಕೊಬ್ಬರಿ ಪಟ್ಟಿ ಎಲ್ಲ ಬಿಡಿಸಿ ಇಟ್ಟಿದ್ದೆ, ಇವಾಗ ನೆರಳ ಬಂದೈತಿ.
ಬನ್ನಿ ಫ್ರೆಂಡ್ಸ್, ಇವಾಗ ಶೇಂಗಾದ ಹೋಳಿಗೆಗೆ ಹೂರ್ಣ ರೆಡಿ ಮಾಡ್ಕೋಬೇಕು ನೋಡಿರಿ. ಇಲ್ಲಿ ಬಿಳಿ ಎಳ್ಳು ತೊಗೊಂಡು ಹುರಿದು ಇಟ್ಕೊಂಡಿನಿ. ಈಗ ಇವನ್ನ ಈ ಕಡೆ ಎತ್ತಿಡೋಣ. ಶೇಂಗಾನ ಹುರಿದು ಸಿಪ್ಪೆ ಬಿಡಿಸಿ ಇಟ್ಕೊಂಡಿನಿ. ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿನಿ. ಬೆಲ್ಲನ ಸ್ವಲ್ಪ ನೋಡಿ ಹಾಕೋಬೇಕು, ಅಂದ್ರೆ ಹೂರ್ಣ ಕೈಗೆ ಮುದ್ದೆ ಆಗೋ ಥರ ಬಂದ್ರೆ ಚೆನ್ನಾಗಿರ್ತೈತಿ. ಭಾಳಷ್ಟು ಜಾಸ್ತಿ ಆತಂದ್ರೆ ಹೋಳ್ಗೆ ಭಾಳ ಸ್ವೀಟ್ ಆಗಿಬಿಡ್ತಾವೆ. ಮತ್ತು ಸ್ವಲ್ಪ ಬೆಲ್ಲ ಕಮ್ಮಿ ಆದರೂ ಕೂಡ ಹೂರ್ಣ ಉದುರು ಉದುರಾದ್ರೆ ಹೋಳ್ಗೆ ಚೆನ್ನಾಗಿ ಬರೋದಿಲ್ಲ. ಹೋಳ್ಗೆ ಒಳಗೆ ತುಂಬಕ್ಕೆ ಹೋದ್ರೆ ಎಲ್ಲ ಉದುರ್ತೈತಿ, ಚೆನ್ನಾಗಿ ಕೊಡೋಂಗಿಲ್ಲ. ಅದಕ್ಕೆ ನಾವು ನೋಡಿ ಒಂದು ಹದಕ್ಕೆ ಬರೋ ಥರನ ಬೆಲ್ಲ ಕೂಡಿಸಿ ರುಬ್ಕೋಬೇಕು. ಈಗ ನೋಡಿರಿ, ನಾನು ಬೆಲ್ಲ ಹಾಕಿ ರುಬ್ಬಿದೆ. ಇದಕ್ಕೆ ಇನ್ನೂ ಬೆಲ್ಲ ಕಡಿಮೆ ಆಗೈತೆ ನೋಡಿರಿ. ಇದಿಷ್ಟು ಬೆಲ್ಲನ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಈ ಥರ ಮೊದಲು ಕಡಿಮೆ ಹಾಕಿ ಮಾಡ್ಕೊಂಡು ನೋಡ್ಬೇಕು ನಾವು. ಮತ್ತು ಒಮ್ಮೆನ ಅಷ್ಟು ಹಾಕಿಬಿಟ್ರೆ ಜಾಸ್ತಿ ಆದ್ರೆ ಮತ್ತೇನು ಮಾಡೋಕೆ ಬರೋದಿಲ್ಲ, ಭಾಳ ಸ್ವೀಟ್ ಆಗಿಬಿಡ್ತಾವೆ ಹೋಳ್ಗೆ. ಭಾಳ ಸ್ವೀಟ್ ಆದ್ರೆ ತಿನ್ನೋಕ್ಕಾಗಂಗಿಲ್ಲ. ಈಗ ಇದನ್ನೊಂದು ರೌಂಡು ರುಬ್ಕೊಂಡ್ಬಿಡ್ತೀನಿ. ಈಗ ನೋಡಿರಿ, ಕರೆಕ್ಟಾಗಿ ಹದ ಆಗೈತಿ. ಈ ಥರ ಸ್ವಲ್ಪ ಮುದ್ದೆ ಮುದ್ದೆ ಬರಬೇಕು, ಹಿಡಿದ್ರೆ ಮುದ್ದೆ ಥರ ಬಂದ್ರೆ ತುಂಬಲಿಕ್ಕೆ ಚೆನ್ನಾಗಿರ್ತೈತಿ. ಈಗ ಹೂರ್ಣ ಕೂಡ ರೆಡಿ ಐತೆ ನೋಡಿರಿ. ಈಗ ನೆಕ್ಸ್ಟು ಹೋಳಿಗೆ ಮಾಡೋಣ. ಪದೇ ಪದೇ ಮಾಡೋಕ್ಕಂತೂ ಆಗಂಗಿಲ್ಲ ನೋಡಿರಿ. ಶೇಂಗಾದ ಹೋಳಿಗೆ ಹಬ್ಬ ಏನಾರೇ ಇದ್ದಾಗ ಮಾತ್ರ ನೆನಪಾದಾಗ ಮಾಡೋದಾಗ್ತೈತಿ. ಅವಾಗವಾಗ ಮಾಡ್ಬೇಕಂತಂದ್ರೆ ಹಂಗೆ ಮಾಡ್ಬೇಕು ಮಾಡ್ಬೇಕು ಅನ್ನೋದ್ರಾಗನ ಹೋಗ್ತಿರ್ತೈತಿ, ಮಾಡೋಕ್ಕೂ ಆಗಂಗಿಲ್ಲ, ತಿನ್ನೋಕ್ಕೂ ಆಗಂಗಿಲ್ಲ. ಈಗ ಸಂಕ್ರಮಣಕ್ಕೆ ನಮ್ಮಲ್ಲಿ ಉತ್ತರ ಕರ್ನಾಟಕ ಸೈಡ ಶೇಂಗಾದ ಹೋಳ್ಗೆ ಅಥವಾ ಮಾದೇಲಿ ಮಾಡ್ತಾರೆ. ಒಬ್ಬೊಬ್ಬರ ಮನ್ಯಾಗ ಎರಡನ್ನೂ ಮಾಡ್ತಾರೆ. ಈಗ ಇದಕ್ಕೆ ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ರೆ ಹೂರ್ಣ ರೆಡಿ ಆಯ್ತು ನೋಡಿರಿ. ನಾನು ಈ ವರ್ಷ ಮಾದೇಲಿ ಮಾಡಾಕತ್ತಿಲ್ಲ, ಬರೀ ಶೇಂಗಾದ ಹೋಳ್ಗೆ ಅಷ್ಟೇ ಮಾಡ್ತೀನಿ. ಶೇಂಗಾದ ಹೋಳ್ಗೆ ಮಾದೇಲಿ ಎರಡನ್ನೂ ಮಾಡಿದ್ರೆ ನಮ್ಮ ಮನೇಲಿ ನಾವಿರೋದು ನಾಲ್ಕೇ ಜನ. ಮತ್ತು ಸ್ವೀಟ ಡೈಲಿ ಡೈಲಿ ಸ್ವೀಟ್ ತಿನ್ನೋಕ್ಕೂ ಅಷ್ಟು ಚಲೋ ಅನ್ಸಂಗಿಲ್ಲ. ಎರಡು ಮೂರು ಐಟಮ್ಸ್ ಮಾಡಿದ್ರೆ ಅದು ಜಾಸ್ತಿ ಕಪ್ಸೋದು ಇಲ್ಲ, ಮತ್ತು ವೇಸ್ಟ್ ಆಗ್ಬಿಡ್ತೈತಿ. ಮಾದೇಲಿ ಅವಾಗವಾಗ ಮಾಡಿರ್ತೇನೆ ನಾನು. ಉಪ್ಪಿಟ್ಟಕ್ಕೆ ಸದ್ಕದ ರವೆ ಒಡಿಸಿರ್ತೇನೆ ನೋಡಿರಿ, ಅದರೊಳಗೆ ಹಿಟ್ಟು ಬಂದಿರ್ತೈತಿ. ಅದು ಬಂದಾಗಲೆಲ್ಲ ಮಾದೇಲಿ ಮಾಡಿ ಇಟ್ಟಿರ್ತೇನೆ ರೆಗ್ಯುಲರ್ ತಿನ್ನಲಿಕ್ಕೆ. ಈಗ ಹೋಳ್ಗೆ ಅಷ್ಟೇ ಮಾಡ್ತೀನಿ.
ಸಂಕ್ರಮಣ ಡ್ರಾಯಿಂಗ್ ನೋಡ್ರಿ ಜೋರೈತಿ, ಒಬ್ಬ ಜೋರು ಪ್ರಾಕ್ಟೀಸ್ ಮಾಡತ್ತಾರ ನೋಡ್ರಿ ಡ್ರಾಯಿಂಗ್. ಸಂಕ್ರಮಣ ಡ್ರಾಯಿಂಗ್ ತೆಗಿತಾರ ಇವರು. ಕ್ವಾಟದ ಅವಸ್ಥೆ ನೋಡ್ರಿ, ಮಟೀರಿಯಲ್ಸ್ ನೋಡ್ರಿ ಎಷ್ಟು ಇಟ್ಕೊಂಡಾರು. ಮುಗಿತಿಲ್ಲಪ್ಪ, ಊಟ ಮಾಡ್ಬಾ ಈಗ. ನಾಳೆಗೆ ಮಾಡಕ್ತ ಬಾ ಕಲರ್ ಊಟ ಮಾಡ್ಯಾರ ಮಾಡಕ್ತ.
ಇಲ್ಲ, ಇವತ್ತ ನಾವು ಮುಗಿಸ್ಬೇಕಿದೆ.
ಎಲ್ಲ ಆರ್ತೈತೆ ಅದು. ಬಿಸಿ ಬಿಸಿ ಇದ್ದಾಗ ತಿನ್ಬೇಕು, ಆರಿ ಹೋಗತ್ತೆ ಅದು.
ಆಮೇಲೆ ಏನು ಮಾಡಕ್ಕೆ ಬಿಡೋದಿಲ್ಲಲ್ಲ.
ಶೇಂಗಾದ ಹೋಳ್ಗೆ ಮಾಡಲಿಕ್ಕೆ ಇದು ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಕೂಡಿಸಿ ಕಲಿಸಿ ಇಟ್ಕೊಂಡಿದ್ದೆ. ಒಂದು ತಾಸು ಬಿಟ್ಟಿದ್ದೆ ನೆನಿಲಿಕ್ಕೆ. ಇಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿನಿ, ಇದು ಹಚ್ಚಲಿಕ್ಕೆ. ಚಿಕ್ಕದೊಂದು ಉಳ್ಳಿ ಮಾಡ್ಕೋಬೇಕು. ಹುರೇಕಿ ಕರ್ಚಿಕಾಯಿಗೆ ಅದನ್ನು ಉಳ್ಳಿ ಮಾಡ್ತೀರಿ ನೋಡಿರಿ, ಅದಕ್ಕಿಂತ ಸ್ವಲ್ಪ ದಪ್ಪ ಉಳ್ಳಿ ಮಾಡಿಕೊಂಡು ಇದು ಹೂರ್ಣ ನೋಡಿರಿ ಎಷ್ಟು ಹದವಾಗಿ ಬಂದೈತಿ. ಹಿಂಗೆ ನಾವು ಮುಷ್ಟಿಗೆ ಒಳಗೆ ಅದನ್ನು ಹೆಚ್ಚಿಗೆ ನೋಡಿದ್ರೆ ಅದು ಮುದ್ದೆ ಮುದ್ದೆ ಆಗ್ತಿರ್ಬೇಕು ರೀ. ಉಳ್ಳಿ ಟೈಪ್ ಆದಾರ ನಮ್ಗೆ ತುಂಬಾಕೆ ಬರ್ತೈತಿ, ಚೆನ್ನಾಗಿ ತುಂಬಾಕ ಗ್ರಿಪ್ ಸಿಗ್ತೈತಿ. ಉಳ್ಳಿ ಒಳಗೆ ಉದುರೋದಿಲ್ಲ, ಬೀಳೋದಿಲ್ಲ. ಆ ಒಂದು ಹದಕ್ಕೆ ಬರುವಂಗೆ ನಾವು ಬೆಲ್ಲ ಕುಡಿಸ್ಕೋಬೇಕು. ಇದನ್ನು ಕೈಲಿಂದ ಆದರೂ ತುಂಬಬೋದು ಅಥವಾ ನಾವು ಇದ್ರೊಳಗೆ ಸ್ಪೂನಿಂದನೂ ತುಂಬೋದು. ಅಕ್ಕಿ ಹಿಟ್ಟು ಹಚ್ಚಿ ಲಟ್ಸೋದ್ರಿಂದ ಭಾಳಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ ಹೋಳ್ಗೆ, ಚೆನ್ನಾಗಿ ಬರ್ತಾವೆ. ಮೈದಾ ಹಿಟ್ಟು ಹಚ್ತಾರೋ, ಮೈದಾ ಹಿಟ್ಟು ಪುಡಿಯನ್ನು ಹಚ್ಚಿಬಿಡ್ತಾರೋ. ಅದನ್ನು ಹಚ್ಚೋಕ್ಕಿಂತನ ಅಕ್ಕಿ ಹಿಟ್ಟು ಹಚ್ಚಿ ಒಂದು ಸರ್ತಿ ಮಾಡಿ ನೋಡಿರಿ, ಭಾಳಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ ಮತ್ತು ವೈಟ್ ಬರ್ತಾವೆ ರೀ, ಬಿಳಿ ಆಗ್ತಾವೆ, ಚಂದ ಆಗ್ತಾವೆ ನೋಡೋಕೆ. ನಾನು ಈ ರೀತಿ ಕೈಯಿಂದನ ತುಂಬಿ ಮಾಡುವಂಥ ಅಭ್ಯಾಸ ಐತೆ ನನಗೆ. ಇದೇ ರೀತಿ ಮಾಡಿದರೆ ಚೆನ್ನಾಗಿ ಬರ್ತಾವೆ ನೋಡಿರಿ. ಹಿಟ್ಟೆಲ್ಲನೂ ಒಂದೇ ಕಡೆ ಬರ್ತೈತಿ. ಒಂದು ಕೈಯಿಂದ ಮೇಲ್ಗಡೆ ಹಿಟ್ಟು ಜಗ್ತಿರ್ತೀವಿ, ಒಂದು ಕಡೆ ಕೆಳಗಡೆ ಜಗ್ತಿರ್ತೀವಿ. ಹಾಗಾಗಿ ಹೋಳ್ಗೆ ಎಲ್ಲಿಯೂ ಮಧ್ಯೆ ಹರಿಯೋದಿಲ್ಲ, ಚೆನ್ನಾಗಿ ಬರ್ತಾವೆ. ಹಿಟ್ಟು ಎಲ್ಲನೂ ಒಂದೇ ಕಡೆ ಆಗ್ಬಿಡ್ತೈತೆ ಕನಕ. ಈ ರೀತಿ ಉಳ್ಳಿಯನ್ನು ಮೊದಲು ರೆಡಿ ಮಾಡಬೇಕು. ಅಷ್ಟು ಉಳ್ಳಿ ರೆಡಿ ಮಾಡ್ಕೊಂಡು ಒಮ್ಮೆ ಬೇಗ ಬೇಗ ಲಟ್ಸಿದ್ರೂ ಬರ್ತೈತಿ. ನಾನಿಲ್ಲಿ ಒಂದೊಂದು ಮಾಡೋದು, ಒಂದೊಂದು ಲಟ್ಸೋದು, ಆ ಕಡೆ ಬೇಯಿಸ್ಲಿಕ್ಕೆ ಹಾಕೋದು ಮಾಡ್ತೀನಿ. ಅದು ಬೇಯೋದ್ರಲ್ಲೇನ ನಾನು ಉಳ್ಳಿ ಮಾಡ್ಕೋದು ಮತ್ತು ಒಂದು ಹೋಳ್ಗೆಯನ್ನು ಲಟ್ಸೋದು ಆಗ್ತೈತಿ. ಹಾಗಾಗಿ ಒಂದೇ ಸರ್ತಿನ ಮಾಡ್ಕೊಂಬಿಡ್ತೀನಿ. ಈ ಥರ ರೌಂಡಾಗ ಹೋಳಿಗೆ ಬರ್ಬೇಕು ನೋಡಿರಿ. ಕನಕ ಸೈಡಿಗೆ ಎಲ್ಲಿ ಉಳಿಬಾರ್ದು. ಕೆಲವೊಮ್ಮೆ ಹಿಟ್ಟು ಮೆದು ಆತಂದ್ರೆ ಏನಾಗ್ತೈತಿ, ಲಟ್ಸುವಾಗ ಕನಕೆಲ್ಲನೂ ಲಾಸ್ಟಿಗೆ ಪ್ಲೇನಾಗ ಹಾಗೆ ಹೋಗ್ಬಿಡ್ತೈತಿ. ಒಳಗೆ ಶೇಂಗಾದ ಹೂರ್ಣ ಎಲ್ಲ ಕಡೆಯೂ ಆಗಂಗಿಲ್ಲ, ಮಧ್ಯೆ ಅಷ್ಟು ಹೂರ್ಣ ಇರ್ತೈತಿ, ಸೈಡಿಗೆಲ್ಲನೂ ಕನಕಿರ್ತೈತಿ. ಆ ರೀತಿ ಆದ್ರೆ ಹೋಳ್ಗೆ ತಿನ್ನಕ್ಕೆ ಚೆನ್ನಾಗಿರೋದಿಲ್ಲ. ಹೋಳ್ಗೆಯನ್ನು ಬೇಯಿಸುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಬೇಯಿಸಬೇಕು. ಅತಿ ಅಂದ್ರೆ ಅತಿ ಜೀರೋ ಫ್ಲೇಮ್ ಒಳಗನ ಇಡಬೇಕು. ಉರಿ ಉರಿ ಸ್ವಲ್ಪ ಜಾಸ್ತಿ ಆದ್ರೂ ಬೇಗ ಬೇಗ ಹೋಳಿಗೆ ಬೆಂದು ಶೇಂಗಾ ಮತ್ತು ಬೆಲ್ಲ ಜಿಗಟ ಹೊರಗೆ ಬಂದು ಎಲ್ಲ ಹಂಚಿಗೆಲ್ಲ ಹತ್ಕೋತೈತಿ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟನ ಸ್ವಲ್ಪ ಟೈಮ್ ತೊಗೊಂಡು ಬೇಯಿಸೋದು ಚೆನ್ನಾಗಿರ್ತೈತಿ.
ಈ ಥರ ಬೇಯಿಸಿದ್ರನ ಕ್ರಿಸ್ಪಿಯಾಗಿ ಬರ್ತಾವೆ. ಉರಿ ಜೋರು ಇಟ್ಟಿವಂದ್ರೆ ಬೇಗ ಉರಿಗೆ ಬೆಲ್ಲ ಎಲ್ಲನೂ ಹೀಟಿಗೆ ಕಾದು ಹೊರಗಡೆ ಬರ್ತೈತಿ. ಹೊರಗಡೆ ಬಂದ್ರೆ ಹಂಚೆಲ್ಲ ಜಿಗಟ್ ಜಿಗಟ್ ಆಕೈತಿ. ಹೋಳ್ಗೆ ಕೂಡ ಕಪ್ ಕಪ್ ಆಗ್ತಾವೆ, ಚುಕ್ಕಿ ಚುಕ್ಕಿ ಬೀಳ್ತಾವೆ. ಆ ಒಂದು ರೀಸನ್ನಿಗೆ ನಾವು ಸ್ವಲ್ಪ ಸ್ಲೋ ಆಗ್ಯಾನ ಮೀಡಿಯಮ್ ಫ್ಲೇಮ್ ಒಳಗಿಟ್ಟನ ಬೇಯಿಸಬೇಕು. ನಾನಂತೂ ಜೀರೋ ಫ್ಲೇಮ್ ಒಳಗನ ಇಟ್ಟಿರ್ತೀನಿ ನೋಡ್ರಿ. ಅಗದಿ ಸಣ್ಣಗೆ ಉರಿ ಇಟ್ಟನ ಬೇಯಿಸ್ತೀನಿ. ಸ್ವಲ್ಪ ಜೋರಿಟ್ಟರೆ ಈ ಥರ ಹೊರಗಡೆ ಬರ್ತಾವೆ ನೋಡ್ರಿ. ಇಲ್ಲಿ ಒಂಚೂರು ಬಂತು ಬೆಲ್ಲ. ಈ ಥರ ಬೆಲ್ಲ ಬಂತಂದ್ರೆ ಹೋಳಿಗೆಲ್ಲನೂ ಹೊಲಸಾಗ್ತಾವೆ. ಈಗ ನೆಕ್ಸ್ಟ್ ಇನ್ನೊಂದು ಉಳ್ಳಿ ಮಾಡ್ಕೊಂಡೀನಿ ನೋಡಿರಿ. ಎಲ್ಲ ಹೋಳ್ಗೆನೂ ಮಾಡಿದ ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಆಗ್ತಾವೆ ಅಂಥೇಳಿ. ಹೋಳ್ಗೆ ಸ್ವಲ್ಪ ದಪ್ಪಗಾದ್ರೆ ಹೊಟ್ಟೆ ಉಬ್ತಾವೆ, ಇನ್ನು ತೆಳ್ಳಗಾದ್ರೆ ಹೊಟ್ಟೆ ಉಬ್ಬೋದಿಲ್ಲ ನೋಡಿರಿ. ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಲಟ್ಟಿಸ್ರಿ. ಇಲ್ಲೊಂದು ಮಾಡಿ ತೋರಿಸ್ತೇನೆ ನಾನು ಯಾವ ರೀತಿ ಹೊಟ್ಟೆ ಉಬ್ತೈತಿ ಅಂಥೇಳಿ. ಹೊಟ್ಟೆ ಉಬ್ಬೋದಂದ್ರೆ ಹೋಳ್ಗೆ ಉಬ್ಬಿ ಬರ್ತೈತಿ ಅಲ್ರಿ, ಅದಕ್ಕೆ ನಾವು ಹೋಳ್ಗೆ ಹೊಟ್ಟೆ ಉಬ್ಬೈತಿ ಅಂತೀವಿ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಬೈತಿ, ಎಷ್ಟು ಬೆಳ್ಳಗೆ ಬಂದೈತಿ ನೋಡ್ರಿ. ಅಕ್ಕಿ ಹಿಟ್ಟು ಹಚ್ಚಿ ಮಾಡೋದ್ರಿಂದ ಬೆಳ್ಳಗೆ ಬರ್ತಾವೆ ಹೋಳ್ಗೆ, ಕ್ರಿಸ್ಪಿ ಕೂಡ ಆಗ್ತಾವೆ. ಸ್ವಲ್ಪ ದಪ್ಪ ಮಾಡಿದರೆ ಈ ಥರ ಬರ್ತಾವೆ ನೋಡ್ರಿ. ಕಡಿಮೆ ಉರಿ ಒಳಗಿಟ್ರೆ ಒಂದು ಈಟು ಹತ್ಕೊಳಂಗಿಲ್ಲ ನೋಡ್ರಿ. ಬೆಲ್ಲ ಕರಗೋದಿಲ್ಲ, ಹೊರಗಡೆ ಬರೋದಿಲ್ಲ. ಹೋಳ್ಗೆ ಚೆನ್ನಾಗಿ ಬರ್ತಾವೆ ನೋಡಲಿಕ್ಕೆ. ನಿಧಾನಕ್ಕೆ ಪೂರ್ಣ ಬೆಂದಿರ್ತಾವೆ, ಭಾಳಷ್ಟು ಕ್ರಿಸ್ಪಿ ಆಗ್ತಾವೆ, ಚಲೋ ಆಗ್ತಾವೆ. ಈಗ ನೋಡ್ರಿ ಅಷ್ಟು ಹೋಳ್ಗೆನೂ ಮಾಡಿ ಈ ಥರ ಆರಾಕ್ಬೇಕು ನೋಡ್ರಿ. ಹೋಳ್ಗೆ ಒಂದ್ರ ಮೇಲೆ ಒಂದು ಇಟ್ರೆ ಕ್ರಿಸ್ಪಿಯಾಗಿ ಬರೋಲ್ಲ, ಮೆತ್ತಗಾಗ್ತಾವೆ, ಜಿಗಿ ಜಿಗಿ ಆಗ್ತಾವೆ. ಒಂದು ಕಾಟನ್ ಬಟ್ಟೆ ಹಾಕಿ ಬಟ್ಟೆ ಒಳಗೆ ಆರಾಕಬೇಕು. ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ಹಾಕಿ ಅದ್ರ ಮೇಲೆ ಒಂದು ನ್ಯೂಸ್ ಪೇಪರ್ ಹಾಕಿ ಅದರ ಮೇಲೆ ಆರಾಕಿನಿ. ಇವು ನಾಳೆವರೆಗೂ ಇದೇ ಥರ ಆರ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು. ಇಲ್ಲೇ ವಿಡಿಯೋ ಒಳಗೆ ಸ್ವಲ್ಪ ನಿಮ್ಗೆ ಕಪ್ಪಾಗಿ ಕಾಣಿಸ್ತಾವೆ ಒಂದೊಂದು ಹೋಳ್ಗೆ, ಅವು ಅಷ್ಟು ಕಪ್ಪಾಗಿಲ್ಲ ರೀ. ವಿಡಿಯೋ ಒಳಗೆ ಅಷ್ಟು ಕಪ್ಪಾಗಿ ಬರತ್ತಾವೆ. ನಾನು ಸಾಯಂಕಾಲ ವಿಡಿಯೋ ಮಾಡಾಕ್ತೀನಿ. ಮಧ್ಯಾಹ್ನ ಮಾಡಿ ಈ ಥರ ಆರಾಕಿದ್ದೆ ನಾನು. ಹೋಳ್ಗೆ ತೋರಿಸೋದ ಮರ್ತಿದ್ದೆ, ಅದರದ್ದು ವಿಡಿಯೋ ಶೂಟ್ ಮಾಡಿದ್ದಿಲ್ಲ. ಈಗ ಸಾಯಂಕಾಲ ವಿಡಿಯೋ ಶೂಟ್ ಮಾಡತ್ತೀನಿ. ಈ ಥರ ಬಂದವು. ಗಾಡಿ ಹಚ್ಚಾಕ ಬರುವಂಗೆ ಹಚ್ಬೇಕತ್ತನ್ ಮೊದಲು ಸೈಕಲ ಯಾಕಡೆ ಹಚ್ಚಿ ಹಚ್ಚಿ ಹೋಗ್ಬಿಡ್ತಾರೆ.
ಮಮ್ಮಿ, ಸಿಗವಲ್ದು ಅಲ್ಲ ಇಲ್ಲಿ ಹೆಂಗ ಆ ಲೈಟ್ ನೋಡ್ಲಿ ಹೆಂಗೈತೆ.
ಏನು ಅಲ್ಲಿ ನೋಡೋ ಎಲೆ ಸ್ವೆಟ್ರ ಕ್ಯಾಪ್ ಹಾಕೊಂಡು ಮಲ್ಕೊನಿ, ಹಂಗೆ ಮಲ್ಕೋಬೇಡ. ಏನು ಹ್ಞೂ ಲೈಟ್ ಅಲ್ಲ, ಅಲ್ಲಿ ಯಾರೋ ಉರಿ ಹಚ್ಚಾರ, ಹೊಗೆ ಹೊಂಟೈತಿ.
ಏನ ತೊಗೊಂಡು ಬಂದೇನಪ್ಪ? ಹ್ಞೂ,
ಪಪ್ಪ.
ಅವ ತೊಗೊಂಡು ಬಂದಿಲ್ಲ ರೀ, ನಮ್ಮ ಯಜಮಾನ್ರು ತೊಗೊಂಬಂದ್ರೆ. ಈಗ ನಾಳೆ ಸಂಕ್ರಮಣಕ್ಕೆ ರೊಟ್ಟಿ ಬೇಕಾಗಿದ್ದು ನಮಗೆ. ರೊಟ್ಟಿ ಅಷ್ಟ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಇಡು ಅಲ್ಲಿ ಅಲ್ಲಿ ಇಡು, ಕಾಟದ ಕೆಳಗೆ. ಕೊಂಡ ತರಿಸಿದೆ, ತೊಗೊಂಡು ಬರಕ್ಕೆ ಹೋಗಿದ್ರು, ಕೆಲ್ಸಕ್ಕೆ ಹೋಗಿದ್ರು. ಬರುವಾಗ ಸ್ವಲ್ಪ ಕೊಂಡ ರೊಟ್ಟಿ ತೊಗೊಂಬಂದರು. ಅಲ್ಲೇ ಕೆಳಗೆ ಸರ್ಸ್. ಹ್ಞೂ ಬಿಡು. ನೀ ಸ್ವೆಟ್ರ್ ಹಾಕೋ, ಸ್ವೆಟ್ರ್ ಹಾಕೋ, ಕ್ಯಾಪ್ ಹಾಕೋ, ಮಲ್ಕೋ ನಡಿ.
ಸ್ಲೇಟ್ ಸಿಗುವಂತ.
ಎಲ್ಲೈತೆ ನೋಡು, ಅಲ್ಲಿರ್ಬೇಕು ನೋಡು. ಅಲ್ಲಾರ ಇರಬೇಕು, ಇಲ್ಲ ಇಲ್ಲಿ ನಿನ್ನ ಡ್ರೆಸ್ ಇಟ್ಟಲ್ಲಿ ಇರ್ಬೇಕು ನೋಡು.
ಪೂರ್ತಿ ಮನೇನ ಹುಡುಕಲೆ.
ನೀ ಎದ್ದು ನೋಡಿ ಹೇಳಪ್ಪ ಒಂದಿಟ, ಅಲ್ಲೇ ಕೂತಲ್ಲೇ ಹೇಳ್ಬೇಡ ಎಲ್ಲಾನು. ಅದನ್ನ ಕಳಿತೈತಿ, ಮೇಲೆ ಹಾಕು. ತೆಗಿ, ಬಾಯಾಗಿನ ತೆಗಿ, ಸಣ್ಣವಾಗಿಲ್ಲ. ರೊಟ್ಟಿ ನೋಡ್ರಿ, ಒಂದು ಬಾಕ್ಸ್ ಒಳಗೆ ತೊಗೊಂಡು ಬಂದಾರು. ಇವು ಸಂಕ್ರಮಣಕ್ಕೆ ನಮ್ಮ ಕಡೆ ರೊಟ್ಟಿ ಬೇಕು ನೋಡ್ರಿ. ನೈವೇದ್ಯಕ್ಕಾಯ್ತು, ತಿನ್ಲಿಕ್ಕಾಯ್ತು, ರೊಟ್ಟಿ ಬೇಕು. ಇವು ಗೊಂಜಾಳ ರೊಟ್ಟಿ ನೋಡ್ರಿ. ಸಜ್ಜಿ ರೊಟ್ಟಿ ಮಾಡಿಸಿಲ್ರಿ, ಗೊಂಜಾಳ ರೊಟ್ಟಿ ಜಾಸ್ತಿ ಇಷ್ಟ ಆಕಾವ ನಮಗೆ. ಅದಕ್ಕೆ ಗೊಂಜಾಳ ರೊಟ್ಟಿನ ಮಾಡ್ಸೀವಿ. ಚಲೋ ಆಗ್ಯಾವ ನೋಡ್ರಿ ರೊಟ್ಟಿ. ಇವು ನಾವು ಗೊಂಜಾಳ ಕೊಟ್ಟು ಮಾಡಿಸಿದ್ದು ನೋಡ್ರಿ. ಕೊಂಡದ್ದು ಆದ್ರೆ ಐದು ರೂಪಾಯಿಗೆ ಒಂದದು ಇರ್ಬೋದು, ನನಗೂ ಅಷ್ಟು ರೇಟ್ ಗೊತ್ತಿಲ್ಲ, ನಾವು ಕೊಂಡು ತಂದಿಲ್ಲ ಈಗ. ಇವು ನಾವು ಗೊಂಜಾಳನ ಬೀಸಿ ಕೊಡಬೇಕು, ಹಿಟ್ಟು ರೆಡಿ ಮಾಡಿ ಕೊಡಬೇಕು. ಮೂರು ರೂಪಾಯಿಗೊಂದು ರೊಟ್ಟಿ ಮಾಡ್ತಾರೆ, ಮೂರು ರೂಪಾಯಿ ತೊಗೊಂಡು ಕೊಡ್ತಾರೆ. ಇವು ಎಷ್ಟು ರೊಟ್ಟಿ ಆಗಿರ್ತಾವಲ್ಲ ರೀ, ಮೂರು ರೂಪಾಯಿಗೆ ಒಂದು ರೊಟ್ಟಿ ಅಂತ ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ರೊಟ್ಟಿ ಆಗಿರ್ತಲ್ಲ ಅಷ್ಟು ಅಮೌಂಟನ್ನು ಕೊಡಬೇಕಾಗ್ತೈತಿ. ಒಂದು ಎರಡು ಸೇರು ಹಿಟ್ಟು ಕೊಟ್ಟಿದ್ದೆ ರೀ, ಮನೆ ಕೊಟ್ಟು ಬಂದಿದ್ದೀವಿ. ಈಗ ಮಾಡಿಟ್ಟಿದ್ರು ಅವರು, ಮಾಡಿಟ್ಟು ಫೋನ್ ಹಚ್ಚಿದ್ರು. ಯಜಮಾನ್ರು ಬರುವಾಗ ತೊಗೊಂಡು ಬಂದಾರು. ಇವು ಮಾರ್ನಿಂಗ್ನ ತೆಗಿತೀನಿ ರೀ, ಈಗೇನು ತೆಗಿಯಂಗಿಲ್ಲ. ಅದನ್ನು ಟೊಪ್ಪಿಗೆ ಹಾಕೋ, ರಾತ್ರಿ ಹೊಚ್ಚಿದ್ರೆ ಹೊಚ್ಕೊಳಂಗಿಲ್ಲ. ಟೊಪ್ಪಿಗೆ ಸ್ವೆಟ್ರ್ ಹಾಕೋ. ಹ್ಞೂ, ಹಂಗೆ ಹಾಕೋ, ಮುಖಕ್ಕೆ ಹಾಕೊಂಡ ಮಕ್ಕೋ. ಅನ್ನ ಹಂಗೆ ಹಾಕೋತಾನ, ಮೂಗ್ನ್ಯಾಗ ತಂಪು ಹೋಗಂಗಿಲ್ಲ. ಮಕ್ಕೋ, ಮಲ್ಕೋ ಪಟ್ನ.
ಎಲ್ಲಿ ಮಕ್ಕಳು ಇಲ್ಲಿ ಮಕ್ಕಳು.
ನಿನ್ನ ಜಾಗ ಎಲ್ಲಿ ಇರ್ತೈತಿ? ನಡು ಇರ್ತೈತಿಲ್ಲ. ನಮಗ ಶುಭಾಶಯಗಳು ಹೇಳ್ತಾನತ್ ನೋಡ್ರಿ ಫೆಸ್ಟಿವಲ್ದು.
ಕರ್ಮ.
ಹ್ಞೂ, ಹೇಳ.
ಸಂಕ್ರಮಣದ ಶುಭಾಶಯಗಳು.
ಮಲ್ಕೊಂಡಾಗ ಹೇಳ್ತಾನ, ಎದ್ದು ಕೂತ್ ಚಂದಾಗ ಹೇಳ್ಬೇಕು. ಇನ್ನೂ ಮಲ್ಕೋಲ್ಲ ನೋಡ್ರಿ, ಒಂಬತ್ತುವರೆಗೆ ಟೈಮ. ಮಲ್ಕೋ ಅಂತ ಹೇಳಿದ್ರ ಮಲ್ಕೋಲ್ಲ. ಮುಂಜಾನೆ ಒಟ್ಟ ಹೇಳೋದಿಲ್ಲ, ಎಂಟೂವರೆ ಒಂಬತ್ತರ ಮಟ್ಟ ಬಿಟ್ರೆ ಹಂಗೆ ಮಲ್ಕೋತಾನೆ, ಹೇಳಂಗಿಲ್ಲ. ಈಗ ಮಲ್ಕೋ ಅಂದ್ರೆ ಇಷ್ಟು ಕಿಟ್ಲೆ ಮಾಡ್ತಿರ್ತಾನ.
ನಾನು ನಾಳೆಗೆ ಎದ್ದ ಗ್ರೌಂಡಿಗೆ ಹೋಗ್ತಾನೆ.
ಗ್ರೌಂಡಿಗೆ ಹೋಕೆ. ಹ್ಞೂ, ಈಗ ಮೊದಲು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ಬರ್ತೀನಿ. ಎಲ್ರಿಗೂ ಶುಭರಾತ್ರಿ. ಹೇಳ್ಪಾಪ, ಶುಭರಾತ್ರಿ.
ಶುಭರಾತ್ರಿ, ಬಾಯ್ ಬಾಯ್, ಶಿವು.
ಹ್ಞೂ.